ಅಪ್ಪಾಜಿ, ನಿಮಗೆ ಫಸ್ಟ್ ನಾವು thanks ಹೇಳ್ತೀವಿ, ಈ ದೇವಸ್ಥಾನನ ಇಷ್ಟು ಅಭಿವೃದ್ಧಿ ಮಾಡಿ ಭಕ್ತರಿಗೆ ಇಷ್ಟೊಂದು ಅವಕಾಶನ ಮಾಡಿಕೊಟ್ಟಿದ್ದಕ್ಕೆ. ಸೊ ನಮ್ಮ ಚಾನಲು ಇವತ್ತು ಒಂದು ರೀಲಾಂಚ್ನ ಫಸ್ಟ್ ಎಪಿಸೋಡ್ ಅಂತಲೇ ಹೇಳ್ಬೋದು. ನಿಮ್ಮನ್ನು ಮಾಡ್ತಿರೋದಕ್ಕೂ ಕಾರಣ ಇದೆ, ಯಾಕಂದರೆ ಈ ದೇವ್ರದ ಆಶೀರ್ವಾದದಿಂದನೇ ನಾನು ಇನ್ನೊಂದು ಒಂದು ಪ್ರಯತ್ನಕ್ಕೆ ಕೈ ಹಾಕಿರೋದು. ಸೊ ನಮಗೊಂದು ಆಶೀರ್ವಾದದ ಜೊತೆ ನೀವು ಈ ಅಮ್ಮನವರ ಪ್ರೇರಣೆ ಹೆಂಗಾಯಿತು ನಿಮಗೆ ಅನ್ನೋದನ್ನ ನನಗೊಂದು ಸ್ವಲ್ಪ ಚಿಕ್ಕದಾಗಿ ಹೇಳಿ.
ಆ ಯಮ್ಮನ ಪ್ರೇರಣೆ ಅಂತಲ್ಲ, ನನಗೆ ಇಲ್ಲಿ ಬರೋದಕ್ಕೆ ಚಿಕ್ಕ ಹುಡುಗನಲ್ಲಿ ಮನಸ್ಸೇ ಇರಲಿಲ್ಲ. ನಮ್ಮ ಅಣ್ಣ ತಮ್ಮಂದಿರು 5 ಜನ, ನಾವು ಗಂಡು ಮಕ್ಕಳು, 3 ಜನ ಹೆಣ್ಮಕ್ಳು. ಐದರಲ್ಲಿ ನಾನು ಕೊನೆಯವನು, ಗಂಡು ಮಗನ ಮಕ್ಕಳಲ್ಲಿ 5ನೇ ಪಂಚಪಾಂಡವನು ಅಂತಾರಲ್ಲ ಹಂಗೆ ಕೊನೆಯವನು ನಾನು.
ಹಾಂ
ದೇವಸ್ಥಾನಕ್ಕೆ ಬರೋಕ್ಕೆ ನನಗೆ ನಾಚಿಕೆ. ಯಾಕೆ ಅಂದರೆ ಶಿವಪ್ರಕಾಶ್ ಅಂತ ನನ್ನ ಹೆಸರು.
ಹಾಂ
ಕೋಳಿ ಶಿವ ಕೋಳಿ ಶಿವ ಅಂತ ಕರೆಯೋರು ನನ್ನ.
ಅಯ್ಯೋ,
ಅಷ್ಟು ಬೇಜಾರು ಮಾಡೋ ಈ ದೇವಸ್ಥಾನದಲ್ಲಿ ಬಂದು ಚಿಕ್ಕ ಹುಡುಗ ನಾನು. ಅದಕ್ಕೆ ನಾವು ದೇವಸ್ಥಾನಕ್ಕೆ ಬರಲ್ಲ ಹೋಗಮ್ಮ ಪೂಜಾರಿ ಅಂತ ನನ್ನನ್ನು ನಂತರ ನಾನು ಆ ಥರ ಇದ್ದೋ ನಾನು. ಅದು ಹೆಂಗೆ ನನಗೆ ಅಮ್ಮ ನನಗೆ ಒಲಿತು, ಅದು ಹೆಂಗೆ ಅನ್ನೋದು ಗೊತ್ತಿಲ್ಲ ಅಂತ ನಾನು ಇದಕ್ಕೆ ಅಂಥವನ್ನ ಕರ್ಕೊಂಬರ್ಬೇಕಾದ್ರೆ ನಮ್ಮ ತಾಯಿಗೆ ಹೊಟ್ಟೆನಲ್ಲಿ ಗೆಡ್ಡೆ ಕ್ಯಾನ್ಸರ್ ಆಗ್ಬಿಡ್ತು.
ಹ್ಞೂ
ಆ ಗೆಡ್ಡೆ ಕ್ಯಾನ್ಸರ್ ತೆಗಿಯೋಕ್ಕೆ ಆಪ್ರೇಷನ್ ಆದ ಮೇಲೆ ತೀರೋಗ್ಬಿಟ್ರು ಅವರು ಸಡನ್ನಾಗಿ. ಈ ದೇವಸ್ಥಾನಕ್ಕೆ ಯಾರು ನೋಡ್ಕೊಳ್ಳೋರು ಇಲ್ಲ, ಎಲ್ಲ ಗೌರ್ಮೆಂಟ್ ಕೆಲಸ ಅದು ಇದು ಎಲ್ಲ ಇದ್ದವ್ರು ನಮ್ಮ ಅಣ್ಣಂದಿರು. ನಾನು ಗೌರ್ಮೆಂಟ್ದಲ್ಲೇ ಇದ್ದವನು. ಬಟ್ ಈ ತಾಯಿಗೆ ತಕ್ಕ ಮಗನಾಗಿ ಆಗಾಗ ನಮ್ಮಮ್ಮನ ದೇವಸ್ಥಾನಕ್ಕೆ ಬರ್ತಾಯಿದ್ದೆ. ಕಣ್ಣು ಕಾಣ್ದಂಗೆ ಬರೋದು, ಕಣ್ಣು ಕಾಣ್ದಂಗೆ ಹೋಗೋದು, ಓಡೋಗೋದು, ಹಿಂಗೆ ಮಾಡ್ತಿದ್ದೆ. ಈ ಏರಿಯಾ ಸರಿಯಾಗಿರಲಿಲ್ಲ, ಗೊತ್ತಲ್ಲ, ಕಾಡು ಪ್ರದೇಶ. ಆವಾಗ ಇಂಥ ಇದರಲ್ಲಿ ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಕೀಟಗಳು, ಹಾವು ಚೇಳುಗಳೆಲ್ಲ ಇಲ್ಲೆಲ್ಲ ಓಡಾಡೋವು. ಆ ಥರ ಇದ್ದ ಜಾಗಕ್ಕೆ ನಾನು ಬರೋಕ್ಕೂ ಭಯ ಆಯಿತು. ನಮ್ಮಮ್ಮ ಸರಿಗಿಟ್ಕೊಂಡು ಚಿಕ್ಕ ಮಗ ನಾನು ಬರ್ತಾಯಿದ್ದೆ, ಹೋಗ್ತಾಯಿದ್ದೆ ಅಷ್ಟೇ. ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಯಾವಾಗ ನಮ್ಮ ತಾಯಿ ತೀರೋದ್ಮೇಲೆ ಈ ದೇವಸ್ಥಾನಕ್ಕೆ ಯಾರು ಕೇಳೋರಿಲ್ಲ ಅಂದ್ಬಿಟ್ಟು ನಮ್ಮ ತಾಯಿ ಸಾಯುವಾಗ ನನಗೆ ಇದು ಕೊಟ್ಟರು. ಏನು ಮಾಡಿದ್ರು, ಮಾತು ತೊಗೊಂಡ್ರು.
ಮಾತು ತಗೊಂಡ್ರಾ?
ಮಗನೇ, ಅಮ್ಮ ನಮಗೆ ಅಂಶ ಅಭಿವೃದ್ಧಿ ಮಾಡಿಸಿ ನಮಗೆ ಅನ್ನ ತಿನ್ನೋಕೆ ಅನ್ನ ಕೊಟ್ಟವ್ರೆ ತಾಯಿ, ನಮ್ಮನ್ನು ಸಾಕವ್ರೆ, ನಿನ್ನ ಹೋಗಬೇಡ ಮಗನೇ, ಅಲ್ಲಿ ಒಂದು ಯಾವ ಕೆಲಸಕ್ಕೂ ಅಮ್ಮನ ದೇವಸ್ಥಾನ ಅಮ್ಮನ ನಂಬಿಡು ಅಂತ ಹೇಳಿ ಪ್ರಮಾಣ ಕೊಟ್ಟರು. ನಾನು ಆಯ್ತು ಬಿಡಮ್ಮ ಅಂತ ಕೊಟ್ಟೇ ಬಿಟ್ಟೆ. ಕೊಟ್ಟಿನ ಸ್ವಲ್ಪ ಹೊತ್ತಿಗೆ ಬಕ್ಪಾಲ್ ಮನಸ್ಸು ಅಂದರು, ಮನಸ್ದೆ ಆಗಲ್ಲ ಆಗಲ್ಲ ಹಿಂಗೆ ಮಲ್ಸಪ್ಪ ಅಂದರು. ಆಪ್ರೇಷನ್ ಆಗಿದ್ದು ಆಗ್ತಾನೆ, ಮಲಸ್ದೆ, ಟಕ್ ಅಂತ ಪ್ರಾಣ ಹೊಂಟು. ಆವಾಗ ಹೋದ್ಮೇಲೆ ನನ್ನ ಕಣ್ಣಲ್ಲಿ ನೀರು ಹಾಕಿ ಅವತ್ತೇ ಸಾವು ಏನು ಅಂತ ಗೊತ್ತಾಗಿದ್ದು ನನಗೆ. ಯಾರು ಸಾಯ್ತಾರೆ ನಾನು ಸಾಯ್ತೀನಿ ಗೊತ್ತಿಲ್ಲ ಅಂಥ ಅಷ್ಟು ಇದಿರಲಿಲ್ಲ ನನಗೆ, ನಾಲೆಡ್ಜ್ ಇರಲಿಲ್ಲ ಬಿಡಿ. ಆಮೇಲೆ ಈ ದೇವಸ್ಥಾನಕ್ಕೆ ನಾನು ಪೂಜಾರಿಯಾಗಿ ಬಂದು ಸೇರಿಕೊಂಡೆ. ಆವಾಗ ಏನೂ ಅಭಿವೃದ್ಧಿ ಇರಲಿಲ್ಲ ಇಲ್ಲಿ. ಆ ಟೈಮ್ನಲ್ಲಿ ಒಂದಿಷ್ಟು ಏನೋ ತಿನ್ನಬೇಕು ಅಂದ್ರೂ ಗುಟ್ಟಳ್ಳಿ ಇತ್ತು, ಗುಟ್ಟಳ್ಳಿಗೆ ಹೋಗ್ಬಿಟ್ಟು ಅಲ್ಲಿ 2-3 ಹೋಟ್ಲು ಬಿಟ್ಟಿದ್ದು, ಅಲ್ಲೋಗಿ ತಿನ್ನಬೇಕಾಯ್ತು. ಆ ತಿನ್ನೋದಕ್ಕೂ ಕಾಸಿಲ್ಲ.
ಓ
ಯಾರು ಅದು 17 ರೂಪಾಯಿ ಸಂಪಾದನೆ, ಬೆಳಗ್ಗೆಯಿಂದ ಸಾಯಂಕಾಲ 4 ಗಂಟೆವರೆಗೆ ದೇವಸ್ಥಾನ. 4 ಗಂಟೆ ಮೇಲೆ ತೆಗೀತಾ ಇರಲಿಲ್ಲ, ಮುಚ್ಕೊಂಡು ಹೋಗ್ಬೇಕು. ಕಾಡು ಪ್ರದೇಶ, ಭಯ, ಯಾರೂ ಬರ್ತಾ ಇರಲಿಲ್ಲ. ಈ ಥರ ಮಾಡ್ಕೊಂಡಿದ್ದೆ ಅಮ್ಮ. ಆಮೇಲೆ ಅಮ್ಮನವರು ನನಗೆ ಯಾವಾಗ ಕಂಕಣ ಕಟ್ತಾರೆ ಅಂತಾರೆ, ಕನಸಲ್ಲಿ ಬಂದು ಅಮ್ಮ ನನಗೆ ಕಂಕಣ ಕಟ್ಟಿದ್ರು.
ಹೌದಾ?
ಹಾಂ, ಮಾತಾಯಿ ರೂಪ, ಆ ಯಮ್ಮ ರೂಪ ನೋಡಿಬಿಟ್ರೆ ಕಾಳಿ ಅಂತ ಸುಮ್ಮನೆ ಹೆಸರು ಅದು. ಸೌಮ್ಯ ರೂಪಿಣಿ, ಶಾಂತಿ ಸ್ವರೂಪಿಣಿ, ದಯಾಮಯಿ, ಕರುಣಾಮಯಿ. ಚಿಕ್ಕ ಮಗಳಾಗಿ ಬಂದು ಹೆಣ್ಮಗು ಆಗಿ ಬಂತು. ಕಂಕಣ ಕಟ್ತೈತೆ, ಇರೋ ಕೈ ಕೊಡೋ ಕೈ ಕೊಡೋ ಅಂತ ಕಣ್. ಆಮೇಲೆ ನೋಡಿದ್ರೆ ಯಾವ ಜ್ವರ ಇಲ್ಲ, ಯಾವ ಇದು ಇಲ್ಲ, ಅಂಥದ್ದು ಇಲ್ಲ, ಏನೋ ಶಕ್ತಿ ಇದ್ದಂಗೆ, ಏನೋ ನಾಲೆಡ್ಜು. ಏ ಅಮ್ಮನ ದೇವಸ್ಥಾನ ಹಿಂಗೆ ಅಭಿವೃದ್ಧಿ ಮಾಡಬೇಕು, ಅಮ್ಮನ ದೇವಸ್ಥಾನ ಹಿಂಗೆ ಮಾಡಬೇಕು, ಅಮ್ಮ ಇದು ಬೆಳಕು ಬರಬೇಕು, ಇದೇ ಮೈಂಡ್ ಬಂದ್ಬಿಡ್ತು. ಆಮೇಲೆ ಇದೊಂದು ಸತ್ಯವಾದ ಮಾತು ಹೇಳ್ತೀನಿ ಕೇಳಿ. ಯಾವಾಗ ಅಮ್ಮನಿಗೆ ನಾನು ಅಭಿಷೇಕ, ಹಾಲು ಮೊಸರು ಹಾಕೋದು, ಈಗ ಕಾಡಲ್ಲಿ ಬಿಟ್ಟಿರೋ ಹೂವು ತಂದು ಹಾಕೋದು ಎಲ್ಲ ಮಾಡ್ತಾ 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 ಈ ಮೂರು ಮಕ್ಕಳು ತಂದೆ ಆದೆ ನಾನು. ಮದುವೆ ಆಗಿತ್ತು 81ಗೆ ಮದುವೆ ಆಗಿದ್ದು ನಂದು, 3 ಮಕ್ಕಳಾಗ್ಬಿಟ್ಟಿದ್ರು. ಆಮೇಲೆ ಸತ್ಯವಾಗ್ಲೂ ಹೇಳ್ತೀನಿ, ನನ್ನ ಹೆಂಡ್ತಿ ಮುಖ ನೋಡ್ರೆ ಆಗ್ತಾ ಇರಲಿಲ್ಲ. ಗಲಾಟೆ ಅಂತೂ ಮಾಡೋಕ್ಕಾಗಲ್ಲ, ಅದ್ರ ಕಡೆ ಗಮನನೇ ಇಲ್ಲ, ಹೆಂಡ್ತಿಯನ್ನ ಪ್ರೀತಿನೇ ಇಲ್ಲ. ಯಾವಾಗ ಅಮ್ಮಂದೇ ಚಿಂತೆ ಆಗೋಯ್ತು. ಅರ್ಶಿಣದಲ್ಲಿ ಮೈಯೆಲ್ಲ ಉಜ್ಜಿ ಅಮ್ಮನಿಗೆ ಕುಂಕುಮ ಬಟ್ಟೆಗಳೆಲ್ಲ ಇಟ್ಟು ಎಲ್ಲ ಇದು ಮಾಡ್ತಿದ್ನಲ್ಲ, ಭಾರಿ ಇದಾಗಿ ಅಮ್ಮನ ಭಕ್ತಿಯಿಂದ ಪೂಜೆ ಮಾಡಿ ಒಂದು ಜ್ವರ ಬರೋಂಗಿಲ್ಲ, ಒಂದು ಇದು ಬರೋಂಗಿಲ್ಲ, ಟಕ್ ಅಂತ ಕನ್ಸಲ್ಲಿ ಬಂದು ನಿವಾರಣೆ ಮಾಡಿಬಿಡೋಳು. ಯಾಕೋ ಒಳಗಡೆ ಬಂದಿಲ್ಲ,
ನಿಮ್ಮನ್ನ ನೀವು ಶರಣಾಗತಿ ಅಂತ ಅನ್ನೋ ಹಂಗೆ ಅವ್ರಿಗೆ ಸರೆಂಡರ್ ಆಗ್ಬಿಟ್ಟಿದ್ದೀರಾ.
ಹಾಂ ಸರೆಂಡರ್ ಆಗ್ಬಿಟ್ಟಿದ್ದೀನಿ. ಯಾವ ಆಚೆ ಬಂದು ಜ್ವರ ಅಂತ ಮಲಗಿದ್ರೆ ಆಚೆ ಬಂದು ಕೂತಿದ್ರೆ, ಯಾಕಪ್ಪ ಇಲ್ಲಿ ಕುಂತಿದ್ಯಾ? ಇಲ್ಲ ರಾಧಾಬಾಯಮ್ಮನವರೇ, ರಾಧಾಬಾಯಮ್ಮ ಬರೋಳೆ ಮುತ್ತೈದೆ ಅಯ್ಯಮ್ಮ. ಇಲ್ಲ ಜ್ವರ ಬಂದ್ಬಿಟ್ಟಿದೆ ಅಂದರೆ, ಏ ಏನಿಲ್ಲ ಬನ್ನಿ ಕಣ್ಬಿಟ್ಬಿಡಿ. ಲಕ್ಷ್ಮೀ ಕಂಬಳಿಲ್ಲ ತೆಗೆದಾಕ್ಬಿಡೋದು, ಬೆವ್ತೋಗ್ಬಿಟ್ಟಿರ್ತಿದ್ನಲ್ಲ ಎಲ್ಲ ತೆಗೆದಾಕ್ಬಿಟ್ಟು, ಲಕ್ಷ್ಮೀ ಜ್ವರನೇ ಇಲ್ಲ ಕಣೆ, ಹಿಂಗೆ ಅಮ್ಮ ಯಾರೋ ಬಂದು ಹಿಂಗೆ ಎಳ್ದಂಗಾಯ್ತು, ಹೋಗಿ ಮತ್ತೆ ಸ್ನಾನ ಮಾಡ್ಕೊಂಡು ಹೋಗು.
ಹ್ಮ್.
5:30ಗೆ ಎದ್ದು ಬೋರ್ಡ್ ಬಂದ್ಬಿಡ್ತಿದ್ದೆ ಸೈಕಲ್ನಲ್ಲಿ, ನಡ್ಕೊಂಡು ತಲೆ ಮೇಲೆ ಬುಟ್ಟಿ ಇಟ್ಕೊಂಡು ಬರ್ತಿದ್ದೆ.
ಅಬ್ಬಾ,
ಹೊಸ ಗುಡ್ದಳ್ಳಿ ಸೆಕೆಂಡ್ ಕ್ರಾಸ್ ನೇರ್ ರೋಡು, ಅಲ್ಲಿಂದ ಮೈಸೂರಿಂದ ಬರ್ತಾಯಿದ್ದೆ.
ಅಲ್ಲಿಂದ.
ಆಮೇಲೆ ಚೆನ್ನಾಗಿ ಅಮ್ಮ ಹೊಲ್ದ್ಬಿಟ್ಲು, ಯಾವುದು ತೊಂದರೆ ಇಲ್ದಂಗೆ ಮಡಿಗೆ ನಡ್ಕೊಂಬರ್ತಿದ್ದವನಿಗೆ ಸೈಕಲ್ ಕೊಟ್ಲು, ಸೈಕಲ್ ಕೊಟ್ಟು ಒಂದು ಸ್ಕೂಟ್ರ್ ಕೊಟ್ಲು, ಒಂದು ಕಾರು ತೊಗೊಂಡೆ.
ಹ್ಮ್ ಹ್ಮ್ ಹ್ಮ್. ಅಬ್ಬಾ.
ಹಂಚಿನ ಮನೇಲಿ ಇದ್ವು, ಅದನ್ನು ಮಾರಿಬಿಟ್ಟೆ. 40-60 ಸೈಟ್ ಅದು, 48 ಲಕ್ಷ ಮಾರಿ ಅಮ್ಮನ ದೇವಸ್ಥಾನ ಕಟ್ಟಿಸ್ದೆ. ಇಷ್ಟು ಇದಾಗಿ ಆ ಅಮ್ಮನ ಪ್ರೇರಣೆ ಇತ್ತು ಅಂತ ಕಾಣುತ್ತೆ. ಇದಕ್ಕೆಲ್ಲ ಅಮ್ಮನ ಆಶೀರ್ವಾದ ಬೇಕಲ್ಲ, ಎಲ್ಲ ಅಮ್ಮ ಮಾಡಿಸ್ಕೊಂಡು ಇಷ್ಟ ಆಗಿದೆ ಮೇಡಮ್.
ಅಪ್ಪಾಜಿ, ನಿಮ್ಗೆ ರಂಗಭೂಮಿಯ ಆಸಕ್ತಿ ಹೆಂಗ್ ಬಂತು? ಇಷ್ಟೆಲ್ಲ ಇದನ್ನೆಲ್ಲ ಮಾಡ್ಕೊಂಡು ನೀವೊಬ್ಬ ಕಲಾವಿದ ಕೂಡ.
ನಾನು ಶಾಂತಿ ಕರ್ನಾಟಕ ವಾದ್ಯ ಪ್ರಶಸ್ತಿಯಲ್ಲಿ ಸಿಂಗರ್ ನಾನು.
ಹೆಂಗೆ ಶುರುವಾಯ್ತು ಆ ಕನೆಕ್ಷನು?
ನಮ್ಮಪ್ಪ ನಮ್ಮ ಅಣ್ಣಂದಿರು ತಮ್ಮದಿರು ಎಲ್ಲನೂ ಇದೆ ಸಂಗೀತನೇ. ನಮ್ಮ ದೊಡ್ಡಣ್ಣ ಮೃದಂಗ ಬಾರಿಸೋದು, ನಮ್ಮ ತಂದೆ ಶಾಸ್ತ್ರೀಯ ಸಂಗೀತ, ನಮ್ಮ ಮೂರನೇ ಅಣ್ಣ ಸೋಮಣ್ಣ ಅನ್ನೋನು, ಅವನು ಆರ್ಕೆಸ್ಟ್ರಾ ಸಿಂಗರ್ ಆಗಿದ್ದ.
ಹ್ಞೂ ಹ್ಞೂ
ನಾವೆಲ್ಲ ವಂಶಪರ ಅವೆಲ್ಲ ಹಾಡು ಗಾನಗಂಧರ್ವರು. ಎಂತೆಂಥ ಹಾಡುಗಳು, SP ಥರ ಆಡ್ತೀನಿ, PB Srinivas ಥರ ಆಡ್ತೀನಿ, ಘಂಟಸಾಲ ಥರ ಆಡ್ತೀನಿ.
ಅವ ಒಂದ್ಸತಿ ನಂಗೋಸ್ಕರ ಅಪ್ಪಾಜಿ, ಅಪ್ಪಾಜಿ ನಂಗೊಂದ್ಸತಿ ಒಂದೇ ಒಂದು ಲೈನ್ ಆಡ್ರಿ
ಅದೇ ಒಂದು ಸರಿ ಆಡ್ತೀನಿ. ಇವಾಗ ಏನು ಆಡೋದು?
ಒಂದ್ ಲೈನ್ ಹಾಡು, ಯಾವ್ದಾರು ಒಂದು.
ಪ್ಲೀಸ್, ಒಂದೇ ಒಂದು ಯಾವುದಾದ್ರು.
ನೀರ ಬಿಟ್ಟು ನೆಲದ ಮೇಲೇನೋ ಯಾವ್ದಾರು ಹಾಡು.
ರಾಜ್ಕುಮಾರ್ ಅಪ್ಪಾಜಿ ದಾಡಿ.
ರಾಜ್ಕುಮಾರ್ದು ಆಡ್ತೀನಿ, SPದು ಆಡ್ತೀನಿ.
ಹಾಂ ಹ್ಞೂ ಈಗ ಫಸ್ಟ್ ಅಪ್ಪಾಜಿ ಅವ್ರದ್ದು ಆಡಿ.
ಅರ್ಥ ಆಯ್ತಾ?
ಅಪ್ಪಾಜಿ ಅವ್ರದ್ದು ಯಾರು ನಿಮ್ಗೆ ಯಾವ್ದು ಇಷ್ಟನೋ ಅದೇ ಆಡಿ.
ಅಲ್ಲ, ಅವ್ರಿಗೆ ಯಾವ್ದು ಇಷ್ಟನೋ ಹಾಡು, ನಿಂಗೆ ಯಾವ್ದು ಈಸಿನೋ
ಸಡನ್ನಾಗಿ ಹೇಳಬೇಕು ಅಂದರೆ,
ನಿಧಾನಕ್ಕೆ ನಿಧಾನಕ್ಕೆ.
ಹಾಡು. ನೀರ ಬಿಟ್ಟು
ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ, ಆ ಕರ್ಣನಂತೆ. ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು, ನಿನ್ನಂತರಂಗವ ಅವರೇನು ಬಲ್ಲರು, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು.
ನೀವು ಪುಣ್ಯ.
ಇದು ಜೇಸುದಾಸ್ ಆಡಿರೋದಿದು, SP ಇದಲ್ಲ.
ಹೌದು ಹೌದು. ಹಾಂ
SP ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು,
ಹಾಂ ಹಾಂ ಹಾಂ.
ಅದೇ ಅದು ಹಾಡು ಒಂದೇ ನಾನು.
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು, ಜೀವನ ಸಾಗದು, ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು.
ಅಬ್ಬಾ ಅಲ್ಲ, ನೀವು ಅದು ಲಯ ಶ್ರುತಿ ಅವನು ಒಂದು ಚೂರು ಆಚೆ ಈಚೆ ಆಗದಂಗೆ ಇಷ್ಟು ಚಂದ ಆಡ್ತೀರಾ, ಇನ್ನ ಚೆನ್ನಾಗಿ ಮಾಡೋದು.
ಅಲ್ಲ, ಮ್ಯೂಸಿಕ್ ಇದ್ದರೆ ಮ್ಯೂಸಿಕ್ ಮೇಲೆ ಹೊಡ್ಕೊಂಡು ಹೋಗ್ತಾ ಇರ್ತದೆ. ಇದು ಹಿಂಗೆ ಇದೆ, ಇದಾಗ್ತದೆ.
ಓಕೆ, ಕವಿರತ್ನ ಕಾಳಿದಾಸದ್ ಒಂದು ಹಾಡೋಕ್ಕಾಗತ್ತಾ ಒಂದು ಲೈನು ದೇವಿ ಬಗ್ಗೆನೇ?
ಯಾವ್ದು ಹೇಳಿ? ಮಾಣಿಕ್ಯ ವೀಣಾ ಮುಬಲಾಲಯಂತಿಂ ಮದಾಲಸ ಮಂಜುಳ ವಾಗ್ವಿಲಾಸ.
ಅಪ್ಪಾಜಿ, ನೀವು ಇಷ್ಟು ವರ್ಷ ಹಿಂಗೆ ಸೇವೆ ಸಲ್ಲಿಸ್ಕೊಂಬಂದಿದ್ದೀರಾ, ಇನ್ನು ಮುಂದೆನೂ ಹಿಂಗೆ ಸೇವೆ ಸಲ್ಲಿಸಿ ನಿಮಗೆ ದೇವರು ಆ ಮಹಾತಾಯಿ ನಿಮ್ಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ.
45 ವರ್ಷ ಸರ್ವೀಸ್ ನಂದು. ನನ್ನ ಮಗಂದು ಇವಾಗ 21 ವರ್ಷ ಸರ್ವೀಸು.
ಹಾಂ
ನನ್ನ ಮಗಳು ನನ್ನ ಮಗನಿಗೆ ಶಶಿಕುಮಾರ್ಗೆ ನಿಮ್ಮ ತಮ್ಮ ಒಬ್ಬ ಸಂಜಯ್ ಕುಮಾರ್ ಅಂತ, ಇವರೆಲ್ಲ ಇದು ಸಪೋರ್ಟ್.
ಅಲ್ಲ, ಸಪೋರ್ಟೆ.
ಮುಂದೆ ನನ್ನ ಮಗನೇ ನಿಂತಿರೋದು, ಜಿ ಎಸ್ ಶಶಿಕುಮಾರೇ ನಿಂತಿರೋದು.
ಹೌದು ಹೌದು
ಅವನಿಗೆ ಬೆಂಬಲಾಗಿ ಬೆನ್ನಿಂದ ಇವ್ನು ನಿಂತು ಇದು ಮಾಡ್ತಾಯಿದ್ದಾರೆ.
ಹೌದು. ಈ ನಿಮ್ಮ ಈ ಕುಟುಂಬ ಸದಾಕಾಲ ಹಿಂಗೆ ಖುಷಿಯಾಗಿ ಒಗ್ಗಟ್ಟಿಂದ ಚಂದ ಇರ್ರಿ ಅಂತ ನಾವು ಹಾರೈಸ್ತೀವಿ.
ಅಯ್ಯೋ, ಹಾಂ,
ಯಾಕಂದರೆ ನಮಗೆ ಇಷ್ಟು ಭಕ್ತರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ, ನೀವು ಚೆನ್ನಾಗಿರ್ಬೇಕು.
ಆಗಲಿ ಆಗಲಿ ಆಗಲಿ.
ತುಂಬ ಧನ್ಯವಾದ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಹೆಂಗೆ ಆಶೀರ್ವಾದ ಮಾಡ್ತೀರಾ?
ಹಾಂ ಸರ್, ಹೆಸರು ಕೇಳಿದ್ದೆ, ನೀವು ಬಂದಿದ್ದೆ ಸಂತೋಷ ನನಗೆ.
ಹಾಂ,
ಹೇಳಿದೆ ನನ್ನ ಮಗಳಿಗೆ, ಹೇಳಿದ್ದೆ ನಾನು, ಭಾಳ ನನಗೆ ಇದು ಇಷ್ಟವಾದ ಚಾನಲ್ ಇದು.
ಓಕೆ.
ನಮ್ಮ ದೇವಸ್ಥಾನಕ್ಕೆ ಬಂದು ಇಷ್ಟೆಲ್ಲ ನೀವು ನಮ್ಮನ್ನು ಎನ್ಕ್ವೈರಿ ಮಾಡಿ, ಅಂದರೆ ವಿಚಾರಣೆ ಮಾಡಿ ನಮ್ಮ ದೇವಸ್ಥಾನ ಇಷ್ಟು ತಿಳ್ಕೊಂಡ್ರಿ, ಏನು ಅಂತ ಹೆಂಗೆ ಅಂತ ತಿಳ್ಕೊಂಡ್ರಿ. ನಿಮಗೂ ನಾನು ಧನ್ಯವಾದ ತಿಳಿಸ್ತೀನಿ. ಈ ಚಾನಲ್ ಇನ್ನೂ ಮುಂದುವರಿಬೇಕು, ನೀವು ಮುಂದುವರಿಬೇಕು.
ಹಾಂ,
ನಿಮಗೆ ಆ ತಾಯಿ ಆಯುರಾರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಆಶೀರ್ವಾದ ಮಾಡ್ತೀನಿ.
thank you so much Appaji, thank you.
Okay okay.